ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಇಂದಿನ ವಿಡಿಯೋದಲ್ಲಿ ನಿಮಗೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ S S S L C S A one ಪರೀಕ್ಷೆಯನ್ನು ಬೋರ್ಡ್ದಿಂದ ನಡೀತಾ ಇದೆ. ಆ ಒಂದು ಪರೀಕ್ಷೆಗಾಗಿ ನಾವು ನೀವು ಸಿಕ್ಸ್ಟಿ ಪ್ಲಸ್ ಆಗಿ ಅರವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸುವ ಹಾಗೆ ನಾನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಉತ್ತರದೊಂದಿಗೆ ಕೊಡ್ತಾ ಹೋಗ್ತೀನಿ. ಸೊ ದಯಮಾಡಿ ಚೆನ್ನಾಗಿ ನೋಡಿ. ಸೊ ಇಲ್ಲಿಂದ ಪ್ರಶ್ನೆಗಳು ಬರ್ತಾವೆ ಅಂತ ಹೇಳ್ತಾ ದಯಮಾಡಿ ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಫಸ್ಟ್ ಇತಿಹಾಸದಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಮಾರ್ಗ ಎಸ್ ಆಗಮನ ಪಾಠದಲ್ಲಿ ಇಲ್ಲಿ ಭಾರ್ ಯುರೋಪಿಯನ ವ್ಯಾಪಾರದ ಹೆಬ್ಬಾಗಿಲು ಕಾನ್ಸ್ಟಾಂಟಿನೋಪಲ್ ಇದೆ. ಏಷ್ಯಾಗಳ ಮೇಲೆ ಅರಬ್ಬರು ಏಕಸ್ವಾಮ್ಯ ಸ್ಥಾಪಿಸಿದರು. ಯುರೋಪ್ ಮೇಲೆ ಇಟಲಿ ಜನರು. ಹದಿನಾಲ್ಕುನೂರ ಐವತ್ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ವಶ ನಗರ ವಶ ಆಯಿತು. ಇನ್ನು ವಾಸ್ಕೋಡಿಗಾಮ ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ಭಾರತಕ್ಕೆ ಬಂದ. ಭಾರತಕ್ಕೆ ಬಂದ ಯುರೋಪಿಯನ್ನರೇ ಮೊದಲ ಯುರೋಪಿಯನ್ನರೇ ಅವರು ಪೋರ್ಚುಗೀಸರು. ಪೋರ್ಚುಗೀಸರ ಮೊದಲ ವೈಸ್ರಾಯ್ ಅಲ್ಮೇಡಾ. ನೀಲಿ ನೀತಿನ ನೀರಿನ ನೀತಿಯನ್ನು ಜಾರಿಗೆ ತಂದವನು ಅಲ್ಮೇಡಾ. ನಿಮಗೆ ಜಸ್ಟ್ ರಿವಿಷನ್ ಮಾಡ್ತಾ ಇದ್ದೀನಿ. ಆಮೇಲೆ ಮುಂದೆ ಪೋರ್ಚುಗೀಸರ ನಿಜವಾದ ಸಾಮ್ರಾಜ್ಯದ ಸ್ಥಾಪಕ ಅಲ್ಫಾನ್ಸೋ ಡಿ ಅಲ್ಬುಕರ್ಕ. ಬಿಜಾಪುರದ ಸುಲ್ತಾನನಿಂದ ಗೋವಾ ವಶಪಡಿಸಿದ್ದು ಹದಿನೈದು ನೂರ ಹತ್ತರಲ್ಲಿ ಅಲ್ಬುಕರ್ಕ್. ಆಮೇಲೆ ಡಚ್ಚರು ಹಾಲೆಂಡ್ ದೇಶದವರು ಹದಿನಾರು ನೂರ ಎರಡರಲ್ಲಿ ಯುನೈಟೆಡ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಿದರು. ಅವರ ವ್ಯಾಪಾರ ಕೇಂದ್ರಗಳು ಸೂರತ್, ಬ್ರೋಚ್, ಕ್ಯಾಂಬೆ, ಕೊಚ್ಚಿನ್, ನಾಗಪಟ್ಟಣ. ಆಮೇಲೆ ಮಾರ್ತಾಂಡ ವರ್ಮ ವೈನಾಡ ಸಂಸ್ಥಾನದ ಅರಸನಾಗಿದ್ದ ಅನ್ನೋದು ಇಂಪಾರ್ಟೆಂಟ್. ಇನ್ನು ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿದ ರಾಯಭಾರಿ ಸರ್ ಥಾಮಸ್ ರೋ. ಬ್ರಿಟಿಷರಿಂದ ಮದ್ರಾಸ್ನಲ್ಲಿ ಸೇಂಟ್ ಜಾರ್ಜ್ ಪೋರ್ಟ್ ಸ್ಥಾಪನೆ, ಕಲ್ಕತ್ತಾದಲ್ಲಿ ಪೋರ್ಟ್ ವಿಲಿಯಂ ಕಟ್ಟಿಸಿದವರೇ ಇಂಗ್ಲಿಷರು. ಇನ್ನು ಫ್ರೆಂಚರ ಪ್ರಥಮ ವ್ಯಾಪಾರ ಕೇಂದ್ರ ಅದು ಸೂರತ್, ಪಾಂಡಿಚೇರಿ ಫ್ರೆಂಚರ ರಾಜಧಾನಿ, ಫ್ರೆಂಚರ ಮಹತ್ವಾಕಾಂಕ್ಷೆ ಗವರ್ನರ್ ಡೂಪ್ಲೆ. ಸೊ ಎಲ್ಲ ವರ್ಷಗಳಿದ್ದಾವೆ, ಇವು ನೆನಪಿನ ಇಟ್ಕೊಳ್ಬೇಕು. ಮೊದಲ ಕರ್ನಾಟಕ ಯುದ್ಧ ಯಾವಾಗ ನೆನಪಿನ ಆಯಿತು? ಆಮೇಲೆ ಎಕ್ಸ್ಲಾಚ್ ಒಪ್ಪಂದದೊಂದಿಗೆ, ಚಾಪೆಲ್ ಒಪ್ಪಂದದೊಂದಿಗೆ ಮೊದಲ ಕರ್ನಾಟಕ ಯುದ್ಧ ಮುಕ್ತಾಯವಾಯಿತು ಅಂತಕ್ಕಂಥದ್ದು ಒಂದು. ಇನ್ನು ಎರಡನೇ ಕರ್ನಾಟಕ ಯುದ್ಧ ಇದೆ. ಸೊ ಎರಡನೇ ಕರ್ನಾಟಕ ಯುದ್ಧ ಪಾಂಡಿಚೇರಿ ಒಪ್ಪಂದದಿಂದ ಮುಕ್ತಾಯ ಆಯಿತು. ಮೂರನೇ ಕರ್ನಾಟಕ ಯುದ್ಧ ಇದೆ. ಸೊ ಮೂರನೇ ಕರ್ನಾಟಕ ಯುದ್ಧ ಅದು ಪ್ಯಾರಿಸ್ ಒಪ್ಪಂದದೊಂದಿಗೆ ಕೊನೆ ಆಯಿತು ಅಂತಕ್ಕಂಥದ್ದು ಇತ್ತು. ಇನ್ನು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ನಿಮಗೆ ಸಂಭವನೀಯ ಪ್ರಶ್ನೆಗಳನ್ನು ನೋಡೋದಾದರೆ ಇವೆಲ್ಲ ನಿಮಗೆ ಸಂಭವನೀಯ ಪ್ರಶ್ನೆಗಳಿದ್ದಾವೆ. ಸ್ವಲ್ಪ ಪಾಸ್ ಮಾಡಿ ಅದನ್ನು ಚೆನ್ನಾಗಿ ನೀವೇನು ಮಾಡಬೇಕು ನೋಡ್ತಾ ಹೋದರೆ ಒನ್ ಮಾರ್ಕ್ ಕ್ವಶನನ್ನು ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಬರ್ತಾವೆ. ಇನ್ನು ಲಾಂಗ್ ಕ್ವಶನಲ್ಲಿ ನಿಮಗೆ ಪ್ಲಾಸಿ ಕದನದ ಕಾರಣಗಳು ಮತ್ತು ಪರಿಣಾಮಗಳು, ಪ್ಲಾಸಿ ಕದನ ಅಥವಾ ಬಕ್ಸಾರ್ ಕದನ ಎರಡಂತೂ ಬಂದ್ರಲ್ಲೂ ಬರೋದು ಫಿಕ್ಸ್ ಕ್ವಶನ್ ಅದು, ಓಕೆನಾ? ಸೊ ಚೆನ್ನಾಗಿ ನೀವು ಪ್ಲಾಸಿ ಕದನ ಮತ್ತು ಬಕ್ಸಾರ್ ಕದನವನ್ನು ನೋಡ್ಕೊಡ್ರಿ. ಇನ್ನು ದ್ವಿಪ್ರಭುತ್ವ ನೀತಿ ಇದೆ. ಸೊ ದ್ವಿಪ್ರಭುತ್ವ ನೀತಿ ಇತ್ತೀಚೆಗೆ ಅವ್ರು ಏನು ಮಾಡ್ತಾ ಇದ್ದಾರೆ, ಈ ಮಾರ್ತಾಂಡವರ್ಮ ಡಚರನ್ನ ಹೇಗೆ ನಿಯಂತ್ರಿಸಿದ ಅಂತಕ್ಕಂಥ ಪ್ರಶ್ನೆ ಸಹಿತ ಬಹಳ ಕೇಳ್ತಾ ಇದ್ದಾರೆ. ಅದು ಕೂಡ ತ್ರೀ ಮಾರ್ಕ್ಸ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಓಕೆನಾ?
ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಫಸ್ಟ್ ಲೆಸನಲ್ಲಿತ್ತು. ಇನ್ನು ಇದು ಒಂದು ಪ್ರಶ್ನೆ ಬರ್ತದೆ, ಈ ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳು ಯಾವುವು ಅಂತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಹೋಗೋಣ ಎರಡನೇ ಪಾಠ. ಎರಡನೇ ಪಾಠ ಇತ್ತು ಯಾವುದಪ್ಪ ಅಂದರೆ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಅಂತಕ್ಕಂಥ ಪಾಠ. ಈ ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ ಪಾಠದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದೇ ಸಹಾಯಕ ಸೈನ್ಯ ಪದ್ಧತಿ ಮೇಲೆ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆಗಳು. ಆಮೇಲೆ ಮೊದಲ ಆಂಗ್ಲೋ ಮರಾಠ ಯುದ್ಧ, ಅದು ಸಾಲ್ಬಾಯಿ ಒಪ್ಪಂದದೊಂದಿಗೆ ಕೊನೆಯಾಯಿತು. ಸಹಾಯಕ ಸೈನ್ಯ ಪದ್ಧತಿ ವೆಲ್ಲೆಸ್ಲಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಡಾಲ್ ಹೌಸಿ, ಅದು ನೆನಪಿನ ಇಟ್ಕೊಳ್ಬೇಕು. ಆಮೇಲೆ ಮುಂದೆ ಪ್ರಶ್ನೆ ಬರೋದೇನೆ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ಕೇಳ್ತಾರೆ. ಸೊ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇನ್ನೂ ಒಂದು ಪ್ರಶ್ನೆ ಇತ್ತು, ಸಹಾಯಕ ಸೈನ್ಯ ಪದ್ಧತಿಯನ್ನು ಮೊದಲ ಬಾರಿಗೆ ಯಾವ ಸಹಿ ಮಾಡಿದ ಸಂಸ್ಥಾನ? ಅದು ಹೈದರಾಬಾದ್ ಸಂಸ್ಥಾನ ಅನ್ನೋದು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ಇದು ಕೂಡ ಪಾಯಿಂಟ್ಸ್ ನೋಡ್ಕೊಡ್ರಿ, ಇಷ್ಟು ನಿಮಗೆ ಮಾರ್ಕ್ಸ್ ಖಂಡಿತವಾಗಿ ಬರ್ತದೆ. ಇನ್ನು ಮುಂದಿನ ಪಾಠಕ್ಕೆ ಹೋಗ್ತೀನಿ. ಭೂಗೋಳಶಾಸ್ತ್ರದಲ್ಲಿ ಭಾರತದ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು ಪಾಠದಲ್ಲಿ. ಸೊ ಪಾಠ ದೊಡ್ಡದಿದೆ, ಬಟ್ ಫಿಕ್ಸ್ ಕ್ವಶನ್ಸ್ ಇದ್ದಾವೆ. ಏಷ್ಯಾ ಖಂಡ ಯಾವ ಭಾಗದಲ್ಲಿದೆ? ಅದು ದಕ್ಷಿಣ. ಭೂರಾಶಿಯ ದಕ್ಷಿಣ ತುದಿ ಇಂದಿರಾ ಪಾಯಿಂಟ್. ಭೂಮಿ ಯಾವ ಗೋಳಾರ್ಧದಲ್ಲಿದೆ? ಭಾರತ ಉತ್ತರ ಗೋಳಾರ್ಧ. ಓಕೆನಾ? ಇವೇ ನಿಮಗೆ ಏನಾಗ್ತಾವಪ್ಪ ಅಂದ್ರೆ ಮೋಸ್ಟ್ ಆಗಿ ಕೇಳ್ತಕ್ಕಂಥ ಪ್ರಶ್ನೆಗಳೇ ಆಗಿದ್ದಾವೆ. ಇಲ್ಲಿ ಸಂಚಯನ ಮೈದಾನ ಅಂತ ಏಕೆ ಕರಿತೀವಿ ಅದು ಕೇಳಿದ್ದಾರೆ. ಎತ್ತರದ ಶಿಖರ ಭಾರತದ್ದು ಗಾಡ್ವಿನ್ ಆಸ್ಟಿನ್, ವಿಶ್ವದ್ದು ಮೌಂಟ್ ಎವರೆಸ್ಟ್. ಇನ್ನು ನೆರೆಯ ರಾಷ್ಟ್ರಗಳು, ಇದು ಕೂಡ ಎರಡು ಮಾರ್ಕ್ಸಿಗೆ ಬಂದರೆ ಬರ್ಬೋದು. ಇನ್ನು ಭಾರತದ ಪ್ರಾಕೃತಿಕ ವಿಭಾಗಗಳು, ಈ ನಾಲ್ಕು ವಿಭಾಗಗಳನ್ನು ಚೆನ್ನಾಗಿ ಕಲ್ಕೊಡ್ರಿ. ಸೊ ನಿಮಗೂ ಕೂಡ ಏನಾಗ್ತದಪ್ಪ ಅಂದ್ರೆ ಆ ಪ್ರಶ್ನೆಗಳು ಬರ್ತದೆ. ಇನ್ನು ಶಿವಾಲಿಕ್ ಶ್ರೇಣಿಯ ಸ್ವರೂಪ ಇದೆ. ಈ ಕಡೆ ನೋಡಿದ ಹಾಗೆ ಮಹಾ ಹಿಮಾಲಯವನ್ನು ಹಿಮಾದ್ರಿ ಅಂತ ಏಕೆ ಕರಿತೀವಿ, ಇದು ಇಂಪಾರ್ಟೆಂಟ್ ಅದ. ಆಮೇಲೆ ಹಿಮಾಲಯದ ಗಿರಿಧಾಮಗಳು, ಆಮೇಲೆ ಮಹಾ ಹಿಮಾಲಯದ ಶಿಖರಗಳು. ಸೊ ಮೋಸ್ಟ್ ಇಂಪಾರ್ಟೆಂಟ್ ಹಿಮಾಲಯದ ಮಹತ್ವದ ಮೇಲೆ ಬಹಳ ಪ್ರಶ್ನೆಗಳು ಬಂದಿದಾವ, ಅದನ್ನು ಕೂಡ ನೀವು ಪಾಯಿಂಟ್ಸ್ ವೈಸ್ ಸ್ವಲ್ಪ ನೋಡ್ಕೊಂಡು ಹೋಗಲೇಬೇಕು. ಓಕೆನಾ? ವ್ಯತ್ಯಾಸಗಳಲ್ಲಿ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳ ವ್ಯತ್ಯಾಸಗಳು ಕೇಳ್ತಾರೆ. ಪಶ್ಚಿಮ ಘಟ್ಟಗಳು ಎತ್ತರವಾಗಿದ್ದಾವ, ಪೂರ್ವ ಘಟ್ಟಗಳು ಎತ್ತರವಾಗಿಲ್ಲ. ಪಶ್ಚಿಮ ಘಟ್ಟಗಳು ನಿರಂತರವಾಗಿದ್ದಾವ, ಪೂರ್ವ ಘಟ್ಟಗಳು ನಿರಂತರವಾಗಿಲ್ಲ ಅಂತಕ್ಕಂಥದ್ದು ಒಂದು. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಈ ಪಾಠದಲ್ಲಿ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕಿತ್ತು. ಇನ್ನು ಮುಂದಿನ ಪಾಠಕ್ಕೆ ಹೋಗ್ತೀನಿ. ಸೊ ಪಾಠ ಇತ್ತು ಯಾವುದಪ್ಪ ಅಂತಂದರೆ ಅದು ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ವೆರಿ ಸಿಂಪಲ್ ಅದ, ಅಷ್ಟು ಬಹಳ ಏನಿಲ್ಲ. ಸೊ ಇಷ್ಟೇ ಇಷ್ಟು ಮೇನ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆಗಳು ಈ ಪಾಠದಿಂದ ಬರ್ತಕ್ಕಂಥ ಒನ್ ಮಾರ್ಕ್ಸ್ ಕ್ವಶನ್ಸ್ಗಳನ್ನ ಕೊಟ್ಟಿದ್ದೀನಿ. ಸೊ ಚೆನ್ನಾಗಿ ಪಾಸ್ ಮಾಡಿ ಅವುಗಳನ್ನು ನೋಡ್ಕೊಡ್ರಿ. ಸೊ ಇಷ್ಟು ಬಿಟ್ಟು ನಿಮಗೆ ಒನ್ ಮಾರ್ಕ್ಸಿನ ಕ್ವಶನ್ಸ್ ಬೇರೆ ಬರೋದಿಲ್ಲ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಕಂದಾಯ ನೀತಿನೂ ಒಂದೇ, ಆಮೇಲೆ ಬ್ರಿಟಿಷರ ಕಂದಾಯ ನೀತಿಗಳಿಂದ ಆಗಿರ್ತಕ್ಕಂಥ ರೈತರ ಮೇಲೆ ಪರಿಣಾಮಗಳು ಅದು ಕೂಡ ಒಂದೇ. ಸೊ ಇಷ್ಟು ಇಂಪಾರ್ಟೆಂಟ್ ಇತ್ತು. ಇನ್ನು ಇದು ರೆಗ್ಯುಲೇಟಿಂಗ್ ಕಾಯ್ದೆ ಇದೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಅದ, ಹದಿನೇಳುನೂರ ಎಪ್ಪತ್ತ್ಮೂರರಲ್ಲಿ ಬತ್ತಲ್ಲ, ಸೊ ಅದು ಕೂಡ ಇಂಪಾರ್ಟೆಂಟ್. ಇದನ್ನು ನೋಡ್ಕೊಂಡೋಗಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಭಾರತ ಸರ್ಕಾರದ ಕಾಯ್ದೆಯನ್ನು ಭಾರತ ಸಂವಿಧಾನದ ಬುನಾದಿ ಅಂತ ಕರಿತೀವಿ, ಅದು ಇಂಪಾರ್ಟೆಂಟ್ ಇದೆ. ಇನ್ನು ಈ ಬ್ರಿಟಿಷ್ ಶಿಕ್ಷಣದಿಂದ ಉಂಟಾದ ಪರಿಣಾಮಗಳು, ಸೊ ಮೋಸ್ಟ್ ಇಂಪಾರ್ಟೆಂಟ್. ಒಂದನೇದು ಬ್ರಿಟಿಷ್ ಶಿಕ್ಷಣದಿಂದ ಉಂಟಾದ ಪರಿಣಾಮಗಳು, ಆಮೇಲೆ ಬ್ರಿಟಿಷರಿಂದ ಭಾರತೀಯರ ಮೇಲಾಗಿರ್ತಕ್ಕಂಥ ತೊಂದರೆಗಳು. ಸೊ ಇಷ್ಟೇ ಏನಾಗದಪ್ಪ ಅಂದ್ರೆ ಈ ಪಾಠದಲ್ಲಿ ಇರ್ತಕ್ಕಂಥ ಎರಡು ಮೇನ್ಸ್ ಆಗಿರ್ತಕ್ಕಂಥ ಕ್ವಶನ್ಸು, ಅವು ಬಿಟ್ಟು ಬೇರೆದು ಅದರಲ್ಲಿ ಕೇಳೋದೇ ಇಲ್ಲ. ಇನ್ನು ಸಾರ್ವಜನಿಕ ಆಡಳಿತ ಹೊಸ ಪಾಠವನ್ನು ಎಸ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಇದೇ ಇದ್ದಾವೆ. ಫಸ್ಟ್ ನೀವು ನೋಡ್ಕೊಂಡು ಹೋಗೋದೇ ಸಾರ್ವಜನಿಕ ಆಡಳಿತದ ಪಿತಾಮಹ ವುಡ್ರೋ ವಿಲ್ಸನ್. ಆಮೇಲೆ ಸಾರ್ವಜನಿಕ ಆಡಳಿತ ಪದ ಮೊದಲಿಗೆ ಬೆಳವಣಿಗೆ ಆದ ದೇಶ ಅಮೆರಿಕ. ಸೊ ಇವೆರಡು ಏನಪ್ಪ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಅಲ್ಲಿರ್ತಕ್ಕಂಥ ಲಾಂಗ್ ಕ್ವಶನ್ ಅಂತಂದರೆ ಸಾರ್ವಜನಿಕ ಆಡಳಿತದ ಮಹತ್ವ, ಅದು ಕೂಡ ವೆರಿ ಇಂಪಾರ್ಟೆಂಟ್ ಇದೆ. ಸೊ ಅದನ್ನು ಕೂಡ ತಾವೇನು ಮಾಡ್ಕೊಡ್ರಿ, ಚೆನ್ನಾಗಿ ಕಲ್ಕೊಂಡೋಗಿ. ಆಮೇಲೆ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ, ಅದು ಪೋಸ್ಟ್ ಕಾರ್ಬ್ ಎಂಬ ಪದದಲ್ಲಿ ಬರ್ತದೆ. ಇದನ್ನು ಕೂಡ ಸ್ವಲ್ಪ ಲೂಥರ್ ಗುಲಿಕ್ ಅವ್ರದ್ದು ನೋಡ್ಕೊಂಡೋಗಿ. ಪಾಠ ಹೊಸದಿದೆ, ಹೀಗಾಗಿ ಪ್ರಶ್ನೆಯಲ್ಲಿ ಏನಾಗುತ್ತಪ್ಪ ಅಂದ್ರೆ ಬರ್ಬೋದು. ಹೆಚ್ಚು ಅದರಲ್ಲಿ ಕೇಂದ್ರ ಲೋಕಸೇವಾ ಆಯೋಗದ ಬಗ್ಗೆನೇ ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಕ್ಕಂಥ ಸಂಭವ ಹೆಚ್ಚಿದೆ. ರಾಜ್ಯ ಲೋಕಸೇವಾ ಆಯೋಗ ಇದೆ, ಬಟ್ ರಾಜ್ಯ ಲೋಕಸೇವಾ ಆಯೋಗದಲ್ಲಿ ಅವ್ರು ಏನು ಮಾಡಿದಾರಪ್ಪ ಅಂದರೆ ಕಡಿಮೆ ಆಗಿರ್ತಕ್ಕಂಥ ವೇಟೇಜ್ ಇದೆ. ಬಟ್ ಸಾರ್ವಜನಿಕ ಆಡಳಿತದ ಅರ್ಥ, ವ್ಯಾಪ್ತಿ, ಕೇಂದ್ರ ಲೋಕಸೇವಾ ಆಯೋಗ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಬರ್ತಕ್ಕಂಥದ್ದೇ ಎಸ್ ಸಾಮಾಜಿಕ ಸ್ತರ ವಿನ್ಯಾಸ. ಇದು ಒಂದು ಪಂಪನ ಒಂದು ವಾಕ್ಯ ಇದೆ, ಮಾನವ ಕುಲ ತಾನೊಂದೇ ಉಲಂ ಅಂತ ಇದೆ. ಆಮೇಲೆ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ, ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ, ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸಾಮಾಜಿಕ ಸ್ತರ ವಿನ್ಯಾಸ ಅಂದ್ರೆ ಏನಪ್ಪಾ ಅಂದ್ರೆ ಅದನ್ನ ಜನರನ್ನ ವಿಭಿನ್ನ ಸ್ತರಗಳನ್ನಾಗಿ ವರ್ಗೀಕರಿಸುವ ವ್ಯವಸ್ಥೆ. ಇನ್ನು ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಅಂದವನೇ ಮಹಾತ್ಮ ಗಾಂಧೀಜಿ. ಪೂರ್ವಾಗ್ರಹ ಅಂದ್ರೆ ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಮನೋಭಾವನೆಯನ್ನು ನಾವು ಪೂರ್ವಾಗ್ರಹ ಅಂತ ಕರಿತೀವಿ. ಇನ್ನು ಮೇನ್ ಇಲ್ಲಿ ನೋಡೋದಾದ್ರೆ ಕ್ವಶನ್ಸ್ ಬರ್ತಕ್ಕಂಥದ್ದೇ ಇದೇ ಒಂದು ಕ್ವಶನ್ಸ್, ಅಸ್ಪೃಶ್ಯತಾ ನಿವಾರಣಾ ಕ್ರಮಗಳು ಹೇಗೆ. ಸೊ ಅದನ್ನು ಕೂಡ ನೀವೇನು ಮಾಡಬೇಕು, ಆರು ಪಾಯಿಂಟ್ಸ್ ಇದಾವೆ ನೋಡ್ಕೊಡ್ರಿ. ಇಲ್ಲಾಂದ್ರೆ ಅಸ್ಪೃಶ್ಯತೆ ಒಂದು ಸಾಮಾಜಿಕ ಪಿಡುಗು ಹೇಗೆ ಅಂತಕ್ಕಂಥದ್ದು ಕೂಡ ನಿಮಗೆ ಕೇಳ್ತಾರೆ. ಅಥವಾ ಅದೇ ಪ್ರಶ್ನೆ ಹೀಗೆ ಬರ್ತದೆ, ಅಸ್ಪೃಶ್ಯತಾ ನಿವಾರಣೆಗಾಗಿರುವ ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳಂತ ಕೇಳ್ತಾರೆ. ಇದು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಇತ್ತು. ಇನ್ನು ಮುಂದಿನ ಪಾಠಕ್ಕೆ ನೋಡ್ತೀನಿ, ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಪಾಠಕ್ಕೆ ಹೋಗೋಣ. ಸೊ ಇಲ್ಲಿ ಬರ್ತಕ್ಕಂಥ ಒನ್ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ಇವೇ. ವಿಶೇಷವಾಗಿ ಹಸಿರು ಕ್ರಾಂತಿಯ ಪಿತಾಮಹ ಎಂ ಎಸ್ ಸ್ವಾಮಿನಾಥನ್, ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಸರ್ ಎಂ ವಿಶ್ವೇಶ್ವರಯ್ಯ, ಯೋಜನಾ ಆಯೋಗ ಹತ್ತೊಂಬತ್ತು ನೂರ ಐವತ್ತು, ನೀತಿ ಆಯೋಗ ಎರಡ್ ಸಾವಿರದ ಹದಿನೈದು, ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಪುಸ್ತಕ ಬರೆದವರು ಸರ್ ಎಂ ವಿಶ್ವೇಶ್ವರಯ್ಯ. ಈಗೀಗ ಏನ್ ಕೇಳ್ತಾ ಇದ್ದಾರೆ, ಸುಗ್ಗಿ ನಂತರದ ತಂತ್ರಜ್ಞಾನ, ಸುಗ್ಗಿ ಪೂರ್ವದ ತಂತ್ರಜ್ಞಾನ, ಅವೆರಡು ನೋಡ್ಕೊಡ್ರಿ. ಈಗಿನ ನೀತಿ ಆಯೋಗದ ಅಧ್ಯಕ್ಷರ ಬಗ್ಗೆ ಪ್ರಶ್ನೆ ಬಂದ್ರೆ ಬರ್ಬೋದು. ಸೊ ಯಾರು? ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತಕ್ಕಂಥದ್ದು. ಸೊ ವಿಶೇಷವಾಗಿ ಇಲ್ಲಿ ನೀತಿ ಆಯೋಗದ ಒಂದು ಉದ್ದೇಶಗಳನ್ನ, ಲಕ್ಷಣಗಳನ್ನ ಕೇಳ್ತಾರೆ. ಮತ್ತೆ ಕೃಷಿ ವಲಯ ಎದುರಿಸ್ತಕ್ಕಂಥ ಸಮಸ್ಯೆಗಳು, ಅದಕ್ಕೆ ಪರಿಹಾರಗಳು ಏನು. ಸೊ ಈಚೆಗೆ ಏನ್ ಮಾಡ್ತಾ ಇದ್ದಾರೆ, ಈ ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು ಮತ್ತೆ ಸಾಧನೆಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ.
ಅದನ್ನು ನೋಡ್ಕೊಡ್ರಿ. ಇನ್ನು ಹಸಿರು ಕ್ರಾಂತಿಗೆ ಪ್ರೇರಣೆಯಾದ ಅಂಶಗಳೇನೇನು, ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ಈಗಾಗಲೇ ನಾನು ಹೇಳಿದ್ದೀನಿ. ಉದ್ದೇಶಗಳು ಮತ್ತು ಸಾಧನೆಗಳು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಇತ್ತು ಅಂತಕ್ಕಂಥದ್ದು. ಸೊ ನಾನು ಮುಂದಿನ ವಿಡಿಯೋದಿಂದ ಬ್ಯಾಂಕಿನ ವ್ಯವಹಾರಗಳು ಪಾಠದಿಂದ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೊಡ್ತೀನಿ. ಇಷ್ಟು ನೋಡಿದರೆ ಖಂಡಿತವಾಗಿ ಅರವತ್ತಕ್ಕಿಂತ ಹೆಚ್ಚು ಅಂಕಗಳನ್ನೇ ಗಳಿಸೇ ಗಳಿಸ್ತೀರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.